ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಹಾಯ್, ನಮಸ್ಕಾರ. ಈ UI movie ಇಷ್ಟು ಡಿಲೇ ಆಗ್ತಿರೋದನ್ನ ನೋಡಿ ಈ ಮೂವಿ ಮೇಲೆ ಜನರ ಆಸಕ್ತಿ ಕಡಿಮೆ ಆಗ್ಬಹುದು ಅನ್ಕೊಂಡಿದ್ದೆ. ಯಾಕಂದ್ರೆ ಉಪ್ಪಿ ಡೈರೆಕ್ಷನ್ ಅನ್ನೋವಾಗ ಇದ್ದ ಕ್ರೇಜು ಈ ಡಿಲೇಯಿಂದಾಗಿ ಕಡಿಮೆ ಆಗಿದೆ ಅನ್ನೋ ತರ ಇತ್ತು. ಬಟ್ ನಿನ್ನೆ ಅವರು ಈ ಮೂವಿಯ ಒಂದು ಝಲಕ್ ಬಿಡೋ ಮೂಲಕ ಅದೆಲ್ಲವನ್ನು ಸುಳ್ಳು ಮಾಡಿದ್ರು. ಮತ್ತೆ ಜನ UI movie ಬಗ್ಗೆ ಮಾತಾಡೋ ಹಾಗೆ ಮಾಡಿದ್ದಾರೆ. ನಾನು ಇಲ್ಲಿವರೆಗೆ ಯಾವುದೇ ಟ್ರೇಲರು ಟೀಸರ್ ಬಗ್ಗೆ ಎಲ್ಲ ಮಾತಾಡಿರ್ಲಿಲ್ಲ. ಆದ್ರೆ ಈ ವಾರ್ನರ್ ನೋಡಿದಾಗ ಇದ್ರ ಬಗ್ಗೆ ಮಾತಾಡದೇ ಇರೋಕೆ ಸಾಧ್ಯವೇ ಇರಲಿಲ್ಲ. ಯಾಕಂದ್ರೆ ಇದು ಕೇವಲ ಒಂದು ಮೂವಿಯ ಟ್ರೇಲರೋ ಟೀಸರೋ ಅಲ್ಲ, ನಮ್ಮ ಸಮಾಜಕ್ಕೆ ಈ ಕ್ಷಣಕ್ಕೆ ಅತಿ ಅಗತ್ಯವಾಗಿದ್ದ ವಾರ್ನಿಂಗ್ ಅಂತಾನೆ ಅನಿಸ್ತು. ಈ ತುಣುಕಿನ ಪ್ರತಿ ಫ್ರೇಮ್ ಕೂಡ ರೋಮಾಂಚನವಾಗೋ ತರ ಇದೆ, ನಮಗೆ ಕಪಾಳಕ್ಕೆ ಬಾರಿಸದ ಹಾಗಿದೆ. ಉಪೇಂದ್ರದಲ್ಲಿ ನಾನು, ಉಪ್ಪಿ 2ದಲ್ಲಿ ನೀನು ಆದ್ಮೇಲೆ ಈಗ UI ನಲ್ಲಿ ನಾನು ನೀನು ಎರಡೂ ಇರುತ್ತೆ ಅಂದಿದ್ರು ಉಪೇಂದ್ರ. ಇಷ್ಟು ದಿನಾನು ಮೂವಿ ನೋಡಿ ಮೂವಿ ಚೆನ್ನಾಗಿದ್ಯಾ ಇಲ್ವಾ ಅಂತ ಹೇಳ್ತಿದ್ರಿ. ಈ ಮೂವಿ ನೋಡಿದ ಮೇಲೆ ನೀವು ಚೆನ್ನಾಗಿದ್ದೀರಾ ಇಲ್ವಾ ಅಂತ ಹೇಳಬೇಕು ಅಂತಾನೂ ಹೇಳಿದ್ರು. ಅದಕ್ಕೆ ತಕ್ಕಂತೆ ಈ ವಾರ್ನರ್ ಇದೆ. ಇದನ್ನ ನೋಡಿದ ಎಲ್ಲರೂ ಕೂಡ ಈ ವಿಡಿಯೋದಲ್ಲಿ ನಾವೆಲ್ಲಿದ್ದೀವಿ ಅಂತ ಕೇಳ್ಕೋಬೇಕು, ಆತ್ಮಾವಲೋಕನ ಮಾಡ್ಕೋಬೇಕು. ಈಗಿನ ಸಮಾಜಕ್ಕೆ ಸರಿಯಾಗಿ ಕನ್ನಡಿ ಹಿಡಿದಿದ್ದಾರೆ ಉಪ್ಪಿ. ಈ ಕಾನ್ಸೆಪ್ಟ್ ನಮ್ಗೆಲ್ಲ ಕಪಾಳಕ್ಕೆ ಬಾರಿಸಿದ ಹಾಗೇನೆ ಇದೆ. ಈ ವಾರ್ನರ್ ಪ್ರಕಾರ ಈ ಚಿತ್ರ ನಡೆಯೋದು 2040ರಲ್ಲಿ. ಬಟ್ ನೀವು ಗಮನಿಸಿ ನೋಡಿದ್ರೆ ಅಲ್ಲಿರೋ ವಿಷಯಗಳೆಲ್ಲ ಈಗಲೇ ನಮ್ಮ ಮುಂದೆ ನಡೀತಾ ಇರೋದೇ ಹೊರತು ಯಾವತ್ತೂ ಭವಿಷ್ಯದಲ್ಲಿ ನಡೆಯುವಂತ ಘಟನೆಗಳಲ್ಲ. ಅದು ನಡೆಯೋ ಸೆಟಪ್ ಮಾತ್ರ ಸ್ವಲ್ಪ ಎಕ್ಸಾಜರೇಟೆಡ್ ಅನ್ಸ್ಬೋದು. ಸೊ ಆ ವಿಷಯಗಳಿಗೆ ಒಂದು ಕಾಲ್ಪನಿಕ ಚೌಕಟ್ಟು, ಆ ಸಿನಿಮ್ಯಾಟಿಕ್ ಲಿಬರ್ಟಿ ಸಿಗಲಿ ಅನ್ನೋ ಒಂದೇ ಕಾರಣಕ್ಕೆ ಅವರು ಇದನ್ನ ಭವಿಷ್ಯದಲ್ಲಿ ನಡೆಯೋದು ಅನ್ನೋ ತರ ತೋರಿಸಿದ್ದಾರೆ. ಈಗಿನ ಕತೆ ಅಂತ ತೋರಿಸಿದ್ರೆ ವಿವಾದಗಳು ಆಗ್ಬೋದಿತ್ತು ಅನ್ನೋದು ನಿಮಗೂ ಗೊತ್ತು. ಆದ್ರೆ ಇದು ಪ್ರಸ್ತುತ ಸಮಾಜವನ್ನ ಬೆಚ್ಚಿ ಬೀಳಿಸುವಂತ ಒಂದು ಸ್ಟ್ರಾಂಗ್ ಪಾಲಿಟಿಕಲ್ ಸ್ಟೇಟ್ಮೆಂಟ್ ಅನ್ನೋದಂತೂ ನಿಜ. ನಾವು ನಾಗರಿಕತೆಯ ಹೆಸರಿನಲ್ಲಿ ಸೃಷ್ಟಿಸಿಕೊಂಡ ಈ ವ್ಯವಸ್ಥೆ ನಮಗೆ ಏನೇನನ್ನ ಬಳುವಳಿಯಾಗಿ ನೀಡಿದೆ ಅನ್ನೋದ್ರ ಕುರಿತು ಸ್ಪಷ್ಟ ಎಚ್ಚರಿಕೆ ಇದೆ. ಆ ವ್ಯವಸ್ಥೆಯ ಲೋಪದೋಷಗಳೇನು, ಆ ವ್ಯವಸ್ಥೆ ಎಡವಿದ್ದೆಲ್ಲಿ ಎಂಬ ಬಗ್ಗೆಯೂ ಸ್ಪಷ್ಟತೆ ಇದೆ. ಇದರಲ್ಲಿ ನಾವು ಬೇರೆ ಯಾರನ್ನೋ ದೂರಿ ಪ್ರಯೋಜನವಿಲ್ಲ. ಯಾಕೆಂದ್ರೆ ನಮ್ಮಂತಹ ಸಾಮಾನ್ಯರೆಲ್ಲ ಸೇರಿಯೇ ಈ ವ್ಯವಸ್ಥೆ ಆಗುವುದು. ಸೊ ನಾವು ಸರಿಯಾಗದೆ ವ್ಯವಸ್ಥೆ ಸರಿಯಾಗೋದಿಲ್ಲ. ಅದಕ್ಕೆ ಆಳುವವರನ್ನು ಮತ್ತಾರನ್ನು ದೂರದೆ ಆ ನಮ್ಮ ಅಕೌಂಟಬಿಲಿಟಿಯನ್ನ ಯಾವತ್ತೂ ಉಪೇಂದ್ರರು ನೆನಪಿಸ್ತಾರೆ. ಅದು ನನಗೆ ಇಷ್ಟ ಆಗುತ್ತೆ. ನಾವು ಎಲ್ಲಿವರೆಗೂ ಪ್ರಭಾವಿಗಳು ಹಾಕೋ ಬಿಸ್ಕೆಟ್ ತಿನ್ಕೊಂಡು ಬಾಲ ಅಲ್ಲಾಡಿಸ್ತಾ ಅವ್ರ ಗುಣಗಾನ ಮಾಡ್ತಾ ಇರ್ತೇವೆಯೋ ಅಲ್ಲಿವರೆಗೂ ನಮಗೆ ಅವರು ಬಾನಲ್ಲಿರೋ ಚಂದಮಾಮನ್ನ ತೋರಿಸಿ ನಮ್ಮ ತಟ್ಟೆಯಲ್ಲಿರೋ ಊಟನ ಕಿತ್ಕೋತಾನೆ ಇರ್ತಾರೆ. ಅದನ್ನೇ ಅವರು ಉಚಿತವಾಗಿ ಹಂಚುವ ರೈಸ್ ಬಾಲ್ ಮೊಬೈಲ್ ಅಲ್ಲಿ ಹೇಳಿದ್ದು. ಜನ ಮರಳಾಗಲು ಏನ್ ಬೇಕೋ ಅದನ್ನ ಕೊಟ್ಟು ಅವರು ಬೇರೆ ವಿಷಯದ ಬಗ್ಗೆ ಚಿಂತಿಸದಂತೆ ಮಾಡೋದು ಯಾವತ್ತೂ ಅಧಿಕಾರಶಾಹಿಗಳ ತಂತ್ರ. ರೈಸ್ ಬಾಲ್ ನಿಂದ ಹೊಟ್ಟೆ ತುಂಬುತ್ತೆ, ಕೊಟ್ಟಿರೋ ಮೊಬೈಲ್ ಅಲ್ಲಿ ವಿಡಿಯೋ ನೋಡ್ಕೊಂಡು ಹಾಯಾಗಿದ್ರಾಯ್ತು, ಬೇರೆ ಯೋಚನೆ ಯಾಕೆ ಅನ್ನುವಂತ ಮನಸ್ಥಿತಿಗೆ ಜನರನ್ನ ತಳ್ಳೋದು ಇದೆ. ಒಂದು ಜನರೇಷನ್ ಹೀಗೇನೆ ಕಳೆದು ಹೋದ್ರೆ ಇದೇ ನಾರ್ಮ್ ಆಗುತ್ತೆ. ಆ ನಂತರದವರಿಗೆ ನಮ್ಮ ಅನ್ನವನ್ನು ನಾವೇ ದುಡ್ಕೋಬೇಕು ಅನ್ನುವಂಥ ಕಲ್ಪನೆನೂ ಇರದೆ ಹೋಗ್ಬೋದು. ಆಗ ಅಧಿಕಾರಶಾಹಿಗಳು ಆಡಿದ್ದೇ ಆಟ, ಅವ್ರು ಹೇಳಿದ್ದೇ ಮಾತು. ಆವಾಗ ಯಾರೋ ಕೆಲವರು ಕೂಗೋ ಧಿಕ್ಕಾರಗಳಿಗೆ ಯಾವ ಬೆಲೆಯೂ ಇರೋದಿಲ್ಲ. ಹಾಳು ಕಟ್ಟಡದಲ್ಲಿ ಕೂತು ಫ್ರೀಯಾಗಿ ಸಿಕ್ಕ ಮೊಬೈಲ್ ಅಲ್ಲಿ IPL ನೋಡ್ಕೊಂಡು ನಾವೇ ಗೆಲ್ಲೋದು ಬ್ರೋ ಎಂಬ ಭ್ರಮೆಯಲ್ಲಿರೋರಿಗೆ ನಮ್ಮ ತಲೆಯ ಮೇಲೆ ಸೂರಿಲ್ಲ ಅನ್ನುವಂತ ಒಂದು ಕಲ್ಪನೆನೂ ಇಲ್ಲ. ಇವರ ಕೈಗೆ ಮೊಬೈಲು, ಕಣ್ಣಿಗೆ IPL ಕೊಟ್ಟು ಮೈಮರೆಯೋ ಹಾಗೆ ಮಾಡಿ ಇವರ ಗಮನ ಬೇರೆ ಕಡೆ ಹೋಗದಂತೆ ಮಾಡಿ ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇರೋದ್ರ ಬಗ್ಗೆ ಇವರಿಗೆ ಪರಿವೇನೇ ಇಲ್ಲ. ಅದಕ್ಕಾಗಿಯೇ ಆಳುವವರು ಹರಿಬಿಡುವ ಎಲ್ಲಾ ನರೇಟಿವ್ಗಳಿಗೂ ಇವರ ಜೈಕಾರ. ನಾವು ಮಂಗಳ ಗ್ರಹಕ್ಕೆ ಹೋಗ್ತಿದೀವಿ ಬ್ರೋ ಎಂದು ಹೆಮ್ಮೆಯಿಂದ ಮಾತಾಡ್ಕೊಂಡು ಬರೋ ಗೋವಿಂದನಿಗೆ ತನ್ನ ಮನೆ ಎದುರು ರಸ್ತೆಯಲ್ಲಿರೋ ಗುಂಡಿ ಮುಚ್ಚಿಲ್ಲ ಅನ್ನೋದು ಕಾಣೋದೇ ಇಲ್ಲ. ನಾನು ಇಲ್ಲಿಂದ ಬೇರೆಲ್ಲೂ ಹೋಗ್ಬೇಕಾದ್ರೆ ಇದೇ ಗುಂಡಿ ಇದ್ದ ರಸ್ತೆಯಲ್ಲೇ ಪರದಾಡಬೇಕು ಅನ್ನೋ ಪರಿವೇ ಇಲ್ಲ. ಗಾಳಿ ಬಂದ್ರೆ ಎಗರು ಹೋಗುವಂತ ಕಟ್ಟೆ ತುದಿಯಲ್ಲಿ ಕೂತು ಬಿಗ್ ಸ್ಕ್ರೀನ್ ಅಲ್ಲಿ ಬರೋ ನ್ಯೂಸ್ ಅನ್ನ ನೋಡಿ ನಾವು ಎಂತೆಂತ ವೆಪನ್ ಖರೀದಿಸಿದೀವಿ, ನಾವು ಫುಲ್ ಸೇಫು ಬ್ರೋ ಎಂದು ಖುಷಿ ಪಡುವಂತ ಜನ ನಾವು. ನಾವು ಹೀಗಿದ್ರೆ ವ್ಯವಸ್ಥೆ ಸರಿಯಾಗೋಕೆ ಹೇಗೆ ಸಾಧ್ಯ? ಈ ವಾರ್ನರ್ ತೋರಿಸಿದ ಎಲ್ಲಾ ಘಟನೆಗಳು ಎಷ್ಟೋ ವರ್ಷಗಳಿಂದ ನಡೀತಾ ಬಂದಿರೋದೆ, ಈಗಲೂ ನಡೀತಿರೋದೆ. ಸೊ ಇದು 2040ರಲ್ಲಿ ಆಗೋ ಘಟನೆಗಳು ಅನ್ನೋ ಭ್ರಮೆಯಲ್ಲಿ ನಾವಿದ್ರೆ ಅದಕ್ಕಿಂತ ಘೋರ ಇನ್ನೊಂದಿಲ್ಲ. ಆ ಜಾತಿ ಮುದ್ರೆ ಹಾಕಿಸ್ಕೋಬೇಕು ಅನ್ನೋದನ್ನೇ ನೋಡಿ. ಈಗಲೇ ಜಾತಿ ಗಣತಿ ಬಗ್ಗೆ ಚರ್ಚೆ, ಪರ ವಿರೋಧ ಶುರುವಾಗಿ ಎಷ್ಟು ಕಾಲ ಆಯ್ತು. ಸೊ ಜಾತಿ ಮುದ್ರೆ ಅನ್ನೋದು 2040ರ ಕಾಲದಲ್ಲಿ ಬರೋದು ಅಂತ ನಿಮ್ಗನ್ಸುತ್ತಾ? ಇತ್ತೀಚೆಗಂತೂ ಎಷ್ಟು ಸರ್ಕಾರಿ ಯೋಜನೆಗಳು ಜಾತಿ ಧರ್ಮದ ಆಧಾರದ ಮೇಲೆ ಬರ್ತಾ ಇಲ್ಲ. ಹಾಗಿರುವಾಗ ನಮ್ಮ ಜಾತಿಯವರ ಜೊತೆ ಕೂತು ನಮ್ಮ ಅನ್ನದ ಉಂಡೆಯನ್ನು ತಿಂತಿದ್ದಾನೆ ಅನ್ನೋ ಜಗಳ ಮುಂದೆ ಯಾವತ್ತೂ ನಡೆಯೋ ಕಾಲ್ಪನಿಕ ಘಟನೆ ಅಂತ ನಿಮ್ಗನ್ಸುತ್ತಾ? ಆ ತರದ ಘಟನೆಗಳು ಎಷ್ಟು ವರ್ಷದಿಂದ ನಡೀತಾ ಇಲ್ಲ ಅಥವಾ ನಾವು ನೀವು ನೋಡ್ತಾ ಇಲ್ಲ. ಸೊ ಎಷ್ಟೋ ಜನ ಅದನ್ನ ಡಿಕೋಡ್ ಮಾಡ್ತಾ ಇರೋ ಹಾಗೆ ಇದು ಭವಿಷ್ಯದಲ್ಲಿ ನಡೆಯೋ ಘಟನೆಗಳಲ್ಲ, ಇದು ಎಂದಿನಿಂದಲೂ ನಡೀತಾ ಇರೋ ಸಾಮಾನ್ಯ ವಿಷಯಗಳೇ. ಅದರಲ್ಲಿ ತಲೆ ಖರ್ಚು ಮಾಡಿ ಡಿಕೋಡ್ ಮಾಡುವಂತದ್ದು ಏನೂ ಇಲ್ಲ. ಆದ್ರೆ ಆ ಕಟು ವಾಸ್ತವವನ್ನು ಒಪ್ಕೊಳ್ಳುವಂತ ಧೈರ್ಯನ ತೋರಿಸ್ಬೇಕು ಅಷ್ಟೇ. ಒಂದ್ಸಲ ಆ ಧೈರ್ಯವನ್ನ ತೋರಿಸಿದ್ರೆ ಈ ವಾರ್ನರ್ ವಿಡಿಯೋದಲ್ಲಿ ಡಿಕೋಡ್ ಮಾಡಬೇಕಾದದ್ದು ಏನೂ ಇಲ್ಲ. ಈ ಮೂವಿಲೂ ಎರಡು ಜಗತ್ತಿದೆ, ಅದು ಈಗಲೂ ನಮ್ಮ ನಡುವೆ ಇದೆ. ಈಗಲೇ ಈ ಯುದ್ಧ, ಇನ್ಫ್ಲೇಷನ್ ಇತ್ಯಾದಿ ಕಾರಣಗಳಿಗಾಗಿ ಆ ಎರಡು ವರ್ಗಗಳ, ಆ ಎರಡು ಜಗತ್ತುಗಳ ನಡುವಿನ ಅಂತರ ಜಾಸ್ತಿ ಆಗ್ತಾ ಇದೆ. ಹಣದ ಗುಣನೇ ಅದು. ಹಣವೇ ಹಣವನ್ನ ದುಡಿಯುತ್ತೆ. ನಮ್ಮಂತ ಜನಸಾಮಾನ್ಯರು ಆ ಬಗ್ಗೆ ಗಮನ ಕೊಡದೆ ಪ್ರಭಾವಿಗಳು ಹರಿಬಿಡುವಂತ ನರೇಟಿವ್ಗಳೆಲ್ಲ ಮೈಮರೆತು ಜೈಕಾರ ಹಾಕ್ತಾನೆ ಇದ್ರೆ ಈ ವಾರ್ನರ್ ವಿಡಿಯೋ ತೋರಿಸುವಂತಹ ಎರಡು ಪ್ರತ್ಯೇಕ ಜಗತ್ತು ನಿರ್ಮಾಣ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಜನಸಾಮಾನ್ಯರು ಕಸ ಕೊಚ್ಚೆ ತುಂಬಿರೋ ಕಡೆ ಸರಿಯಾಗಿ ವಾಸಿಸೋಕು ಪರದಾಡಿದ್ರೆ ಪ್ರಭಾವಿಗಳು ತಮ್ಮ ಮಹಲಿನಲ್ಲಿಯೇ ಕೂತು ಹೊರಗೆ ಹಾಕಿರೋ ದೊಡ್ಡ LCD ಸ್ಕ್ರೀನ್ಗಳ ಮೂಲಕ ನರೇಟಿವ್ಗಳನ್ನು ಹರಿಬಿಡ್ತಾ ಇವರನ್ನ ನಿಯಂತ್ರಿಸ್ತಾನೆ ಇರ್ತಾರೆ. ಹಾಗಾಗಬಾರದು ಅಂದ್ರೆ ನಮ್ಮಂತ ಜನಸಾಮಾನ್ಯರು ಸ್ವಲ್ಪ ವಿವೇಚನೆ ಬೆಳೆಸ್ಕೋಬೇಕು. ಯಾವುದು ಸರಿ, ಯಾವುದು ತಪ್ಪು, ಯಾವ್ದನ್ನ ನಂಬಬೇಕು, ಯಾವ್ದನ್ನ ನಂಬಬಾರದು, ಎಲ್ಲಿ ಕೊಂಡಾಡಬೇಕು, ಎಲ್ಲಿ ಪ್ರಶ್ನಿಸಬೇಕು ಅನ್ನೋದನ್ನಾದ್ರೂ ಅರ್ಥ ಮಾಡ್ಕೋಬೇಕು. ಇವಿಷ್ಟು ಮೂವಿಯಲ್ಲಿರುವ ವಿಚಾರದ ಕುರಿತಾಯ್ತು. ಉಪ್ಪಿಯವರೇ ಹೇಳಿದ ಹಾಗೆ ಇದು ಈ ಮೂವಿಯ ಒಂದು ಸಣ್ಣ ಎಲಿಮೆಂಟ್ ಅಷ್ಟೇ. ಪೂರ್ತಿ ಮೂವಿ ಇಂತಹ ಸಾಮಾಜಿಕ ಪಾಲಿಟಿಕಲ್ ಸ್ಟೇಟ್ಮೆಂಟ್ ಅಲ್ಲ, ಇದೊಂದು ಮನರಂಜನೆ ನೀಡುವಂತಹ ಒಂದು ಕಮರ್ಷಿಯಲ್ ಎಂಟರ್ಟೈನರ್. ಅದರಲ್ಲಿ ಇಂತಹ ಆತ್ಮಾವಲೋಕನಕ್ಕೆ ಹಚ್ಚುವಂತಹ ಎಲಿಮೆಂಟ್ಗಳು ಇರಬಹುದು. ಯಾಕಂದ್ರೆ ಕೇವಲ ಅಂತಹ ವಿಷಯಗಳೇ ಆದ್ರೆ ಅದರ ಸುತ್ತಲೇ ಒಂದು ಲಾಜಿಕಲ್ ಆದ ಇಂಟ್ರೆಸ್ಟಿಂಗ್ ಕತೆ ಹೆಣೆಯೋದು ವೆರಿ ವೆರಿ ಚಾಲೆಂಜಿಂಗ್. ಅದು ಬೋರಿಂಗ್ ಕೂಡ ಅಂತ ಅನ್ಸ್ಬಹುದು, ಸಿಲ್ಲಿ ಅನ್ಸ್ಬಹುದು. ಸೊ ನಾವು ಆ ನಿರೀಕ್ಷೆಯಿಂದ ಈ ಚಿತ್ರವನ್ನು ವೀಕ್ಷಿಸೋಕೆ ಹೋಗೋದು ಬೇಡ. ಹಾಗೆ ಹೋದ್ರೆ ನಿರಾಸೆ ಆದ್ರೂ ಆಗ್ಬಹುದು. ಇನ್ನುಳಿದಂತೆ ಈ ಚಿತ್ರದ ಮೇಕಿಂಗು, ಸಂಗೀತ, ಛಾಯಾಗ್ರಹಣ ಎಲ್ಲವೂ ಮನ ತಟ್ಟುವಾಗಿರುತ್ತೆ ಅನ್ನೋ ಭಾವನೆಯನ್ನ ಈ ವಾರ್ನರ್ ವಿಡಿಯೋ ಹುಟ್ಟುಹಾಕಿದೆ. ಈ ಮೂವಿ ಹೇಗಿರುತ್ತೋ ಏನೋ, ಬಟ್ ಇದರ ಕಾನ್ಸೆಪ್ಟ್ ಅಂತೂ ನಮಗೆ ಕಪಾಳಕ್ಕೆ ಬಾರಿಸ್ತಾ ಆಗಿರೋದು ಹೌದು ಎಂಬ ಬಗ್ಗೆ ನನಗಂತೂ ಯಾವುದೇ ಅನುಮಾನ ಇಲ್ಲ. ಡಿಸೆಂಬರ್ 20ಕ್ಕೆ ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಾನಂತೂ ಈ ಚಿತ್ರವನ್ನ ಥಿಯೇಟರ್ ಅಲ್ಲಿ ನೋಡೋಕೆ ಕಾಯ್ತಿದ್ದೀನಿ. ನಿಮಗೆ ಈ ವಿಡಿಯೋ ಹಾಗೂ ಈ ವಾರ್ನರ್ ವಿಡಿಯೋ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ಧನ್ಯವಾದಗಳು.